ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನ್ ಪ್ರೆಸ್ ಮಾಡಿ. ವಿಶೇಷ ಚೇತನ ಮಕ್ಕಳ ಬಗ್ಗೆ ಪೋಷಕರ ಸಮುದಾಯದ ಪಾತ್ರ ಮೇಲು ಬಿ ಒ ಯಡ್ರಾಮಿ. ಸಿಂದಗಿ ತಾಲೂಕಿನ ವಿಶೇಷಚೇತನ ಮಕ್ಕಳ ಬಗ್ಗೆ ಪೋಷಕರ ಮತ್ತು ಸಮುದಾಯದ ಪಾತ್ರದೊಂದಿಗೆ ಶಿಕ್ಷಣ ಪ್ರತಿಯೊಂದು ಮಗುವಿನ ಮೂಲಭೂತ ಹಕ್ಕು. ಇದು ಜಾತಿ, ಲಿಂಗ ಭೇದವಿಲ್ಲದೆ ಎಲ್ಲ ಮಕ್ಕಳಿಗೂ ಶಿಕ್ಷಣ ನೀಡುವುದು ಸರ್ಕಾರದ ಮತ್ತು ಇಲಾಖೆಯ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದ ಶಿಕ್ಷಣ ಇಲಾಖೆ B O M B Yadrami ಹೇಳಿದರು. ಪಟ್ಟಣದ ಬಿ ಆರ್ ಸಿ ಸಭಾಭವನದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, ಎಲ್ಲ E C O, B R P B I E R T C R P ಅವರಿಗೆ ಹಮ್ಮಿಕೊಂಡ ವಿಶೇಷ ಚೇತನ ಮಕ್ಕಳ ಪರಿಸರ ನಿರ್ಮಾಣ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ವಿಶೇಷ ಚೇತನ ಮಕ್ಕಳ ಬಗ್ಗೆ ಶಿಕ್ಷಕರು, ಪಾಲಕರು ಹಾಗೂ ಸಮುದಾಯದವರೆಲ್ಲರಲ್ಲಿ ವಿಶೇಷ ಕಾಳಜಿ ಇರಬೇಕು. ಅವರಿಗೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಸಾಮಾನ್ಯ ಮಕ್ಕಳ ಜೊತೆ ಬೆರೆಯುವಂತೆ ಮಾಡಬೇಕು. ಅವರಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆದು ಅಗತ್ಯ ಸಾಧನ ಸಲಕರಣೆಗಳನ್ನು ಪೂರೈಸುವಂತೆ ಮಾಡಬೇಕು. ಮಗುವಿನ ಹೆಸರನ್ನು ಬಿಟ್ಟು ಅನ್ವರ್ಥಕ ನಾಮಗಳಿಂದ ಕರೆಯಬಾರದು. ವಿವಿಧ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ವಿಶೇಷಚೇತನ ಮಕ್ಕಳಿಗೆ ಸೂಕ್ತ ಪರಿಸರ ನಿರ್ಮಾಣ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಅವರು ಹೇಳಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ I S tech ಅವರು ಮಾತನಾಡಿ, ವಿಶೇಷಚೇತನ ಮಕ್ಕಳು ಅಗತ್ಯ ಸಾಧನ ಸಲಕರಣೆಗಳೊಂದಿಗೆ ಶಾಲೆಗೆ ಹಾಗೂ ಸಂಪನ್ಮೂಲ ಕೇಂದ್ರಕ್ಕೆ ಹಾಜರಾಗಲು ಕ್ರಮ ಕೈಗೊಳ್ಳಬೇಕು. ಇದಕ್ಕಾಗಿ ನಮ್ಮ ಇಲಾಖೆಯಿಂದ ಹಲವಾರು ರೀತಿಯ ಸಾರಿಗೆ, ಬೆಂಗಾವಲು, ಹೆಣ್ಣು ಮಕ್ಕಳ ವಿಶೇಷ ಭತ್ಯೆ, ರೀಡರ್ ಭತ್ಯೆ ಇತ್ಯಾದಿಗಳನ್ನು ನೇರವಾಗಿ ಮಕ್ಕಳ ಖಾತೆಗೆ ನೀಡಲಾಗುತ್ತಿದೆ. ಶೇಕಡ ನಲವತ್ತು ಮತ್ತು ಅದಕ್ಕಿಂತ ಹೆಚ್ಚಿನ ವಿಕಲತೆ ಪ್ರಮಾಣ ಪತ್ರ ಪ್ರಮಾಣ ಹೊಂದಿದ ಎಲ್ಲ ಮಕ್ಕಳು ಕೂಡ ಈ ಸೌಲಭ್ಯಕ್ಕೆ ಅರ್ಹರಿರುತ್ತಾರೆ. ಇದು ಅಲ್ಲದೆ ವಿಶೇಷಚೇತನ ಮಕ್ಕಳಿಗೆ ಸಂಪನ್ಮೂಲ ಕೇಂದ್ರಗಳಲ್ಲಿ ಫಿಸಿಯೋಥೆರಪಿ ಕಾರ್ಯಕ್ರಮ ಹಾಗೂ ಆ ಮಕ್ಕಳಿಗೆ ಕ್ರೀಡಾಕೂಟ, ವಿಶ್ವ ವಿಕಲಚೇತನ ದಿನಾಚರಣೆ ಇತ್ಯಾದಿಗಳನ್ನು ಸಹ ಇಲಾಖೆಯಿಂದ ಇಲಾಖೆಯಿಂದ ಮಾಡಲಾಗುತ್ತಿದೆ. ಈ ಎಲ್ಲ ವಿಷಯವನ್ನು ನಮ್ಮ ಪಾಲಕರು, ಸಂಘ ಸಂಸ್ಥೆಯವರು, ಸಮಾಜದ ಎಲ್ಲರೂ ಅರಿತುಕೊಂಡು ಅವರ ಏಳಿಗೆಗಾಗಿ ಶ್ರಮಿಸಬೇಕು ಎಂದು ಹೇಳಿದರು. ಅವಕಾಶ ಕೊಡಿ, ಅವಕಾಶ ಮುಟ್ ಮುಟ್ಟುವೆವು, ಆಕಾಶ ಮುಟ್ಟುವೆ ಎಂಬ ವಿಶೇಷಚೇತನ ಮಕ್ಕಳ ಕೂಗನ್ನು ಕೂಡ ಒತ್ತಿ ಹೇಳಿದರು. ಶಿಕ್ಷಣ ಸಂಯೋಜಕ B B Patil, A S Yatnal, Sahebgouda Biradar, Jagadish Aldimath, Yashwantraya Gowda Biradar, V D Bommanahalli, S S Gangana Ganganahallimath, A P Sonal, C R P Somesh Patil, Rajugowda Busnur, Sharanu Chatte Chaudhary ಸೇರಿದಂತೆ ಇತರ ಸಿಬ್ಬಂದಿ ವರ್ಗದವರು ಇದ್ದರು. ಈ ಒಂದು ವರದಿಯನ್ನು ವಿನಯ್ ವಿನಯ್ ಕುಮಾರ್ ಬಿ ಅಗಸರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹೀಗೆ ವಿ ವಿಶೇಷಚೇತನ ಮಕ್ಕಳ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಶಿಕ್ಷಣ ಇಲಾಖೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸಹಿತ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ಫಿಸಿಯೋಥೆರಪಿ ಮಾಡ್ತಾ ಇರುವಂಥದ್ದಾಗಲಿ, ವೈದ್ಯಕೀಯ ಸೌಲಭ್ಯಗಳು ಮಾಡ್ತಾ ಇರುವಂಥದ್ದು ಒಂದು ಫೋಟೋ ಅದು ಹಾಕಿ ಒಂದಿಷ್ಟು ಬ್ಯಾನರ್ ಹಾಕಿ ಒಂದು ನಾಲ್ಕು, ಅದೇ ಒಂದು ಮೂರು ನಾಲ್ಕು ಊರಾಗ ಅದು ದೊಡ್ಡದಾಗಿ ಹಾಕ್ರಿ.
ಅದು ಸಪ್ರೇಟ್ ಅದಾವ್ರಿ. ಅದು ಇದು ಇದು ಜಾಗೃತಿ ಕಾರ್ಯಕ್ರಮಕ್ಕೆ ಅವು ಬೇರೆ ಅದಾವ್ರಿ.
ಎಸ್, ಆ ಜಾಗೃತಿ ಕಾರ್ಯಕ್ರಮಕ್ಕೆ ಹಿಂಗೆ ಇಷ್ಟಿಷ್ಟು ಬ್ಯಾನರ್ ಮಾಡಿ ಆ ಒಂದು ದೊಡ್ಡ ದೊಡ್ಡ ಊರಾಗ ಒಂದಿಷ್ಟು ಹಾಕ್ರಿ ಇವೆಲ್ಲ. ಹಾಂ, ಒಂದಿಷ್ಟು ಎಲ್ಲೋ ಒಂದು ಕಡೆ ಕಟ್ರಿ ಒಂದಿಷ್ಟು.
ಕಟ್ಟಿ ಹಾಕಿ ಅಲ್ಲಿ.
ಹಾಂ ಹಾಂ ಓಕೆ. ವಿಶೇಷ ಚೇತನ ಮಕ್ಕಳು, ಪೋಷಕರು ಮತ್ತು ಸಮುದಾಯಕ್ಕೆ ಪರಿಸರದ ಅರಿವು ಮತ್ತು ಜಾಗೃತಿಯ ಕಾರ್ಯಕ್ರಮ. ಮುಖ್ಯವಾಗಿ ಈ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಹಲವಾರು ಸೌಲಭ್ಯವನ್ನು ಸರ್ಕಾರವನ್ನು ನೀಡ್ತಾ ಇರುವಂಥದ್ದು. ಮುಖ್ಯವಾಗಿ ವೈದ್ಯಕೀಯ ಸೇವೆ ನಮ್ಮ ತಾಲೂಕು ಹಂತದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ, ವಿಕಲಚೇತನ ಮಕ್ಕಳಿಗೆ ವೈದ್ಯಕೀಯ ಸೌಲಭ್ಯ, ಸಾಧನ ಸಲಕರಣೆಗಳ ಸಲಕರಣೆಗಳ ವಿತರಣೆ, ಸಾರಿಗೆ ಭತ್ಯೆ, ಬೆಂಗಾವಲು ಭತ್ಯೆ, ಹೆಣ್ಣು ಮಕ್ಕಳ ವಿಶೇಷ ಭತ್ಯೆ, ಮತ್ತು ರೀಡರ್ ಭತ್ಯೆ, ಮತ್ತು ಫಿಸಿಯೋಥೆರಪಿ ಸೇವೆಯನ್ನು ನೀಡಲಾಗುವಂಥದ್ದು. ಅದಕ್ಕೆ ಎಲ್ಲ ಮಕ್ಕಳು ಈ ನಮ್ಮ
ಅವಕಾಶ ಮಾಡಿಕೊಡುವುದು ಹಾಗೂ ಅವರ ದಿನನಿತ್ಯದ ಕೌಶಲ್ಯಗಳ ಕಲಿಕೆಗೆ ಹೆಚ್ಚಿನ ಒತ್ತನ್ನು ನೀಡಿ ಆತ್ಮವಿಶ್ವಾಸವನ್ನು ಬೆಳೆಸಲು ಯತ್ನಿಸುವುದು. ಒಟ್ಟಾರೆ ಇದರ ಉದ್ದೇಶ ವಿಶೇಷಚೇತನ ಮಕ್ಕಳನ್ನು ಕೂಡ ಇತರೆ ಮಕ್ಕಳಂತೆ ಕಂಡು ಅವರನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅದರಲ್ಲಿ ವಿಶೇಷ ಕಾಳಜಿ ಇರಬೇಕು. ಸಾಮಾನ್ಯ ಮಕ್ಕಳ ಜೊತೆ ಬೆರೆಯಲು ಅವಕಾಶ ನೀಡಬೇಕು. ಮಗುವಿನ ಅಗತ್ಯತೆಗಳನ್ನು ಕಾಲಕಾಲಕ್ಕೆ ಪೂರೈಸಬೇಕು.
ಹೌದು ಸರ್. ಹ್ಞೂ ಹ್ಞೂ ಹೌದು.
ತಮ್ಮ ನೋವನ್ನು ಮಕ್ಕಳ ಮೇಲೆ ಹೇರಬಾರದು. ಮಗುವಿನ ಸಮಸ್ಯೆಯನ್ನು ಅರಿತು ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನು ದೊರಕಿಸಿಕೊಡಬೇಕು.
ಯಾರ್ದು?
ಮಗುವಿಗೆ ಅವರ ಹೆಸರನ್ನು ಬಿಟ್ಟು ಅನ್ವರ್ಥಕ ನಾಮಗಳಿಂದ ಕರೆಯಬಾರದು.
ಯಾರು?
ಸಭೆ ಸಮಾರಂಭಗಳಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ ಮಗುವಿನೊಂದಿಗೆ ಭಾಗವಹಿಸಬೇಕು.
ಯಾಕ?
ಪೋಷಕರು ನಿರಾಶಾ ಭಾವನೆಯನ್ನು ಬಿಟ್ಟು ಮಗುವಿನೊಂದಿಗೆ ಹೊಂದಾಣಿಕೆಯಾಗಿ ಅವರ ಯಶಸ್ವಿಯಾಗಿ ಶ್ರಮಿಸಬೇಕು.
ಯಾವ ಸ್ಕೂಲು? ಯಾವ ಸ್ಕೂಲು?